ನಟ ದರ್ಶನ್ಗೆ ಸಿಗುತ್ತಾ ಎರಡು ಬೆಡ್ ಮತ್ತು ಎರಡು ದಿಂಬು? ಬೆಡ್ ಮತ್ತು ದಿಂಬುಗಾಗಿ ಅಂಗಲಾಚುತ್ತಾ ಇದ್ದಾರೆ ನಟ ದರ್ಶನ್, ಚಾಲೆಂಜಿಂಗ್ ಸ್ಟಾರ್ ನಟ ದರ್ಶನ್. ಬೆಡ್ ಹಾಗೂ ದಿಂಬಿಗಾಗಿ ದರ್ಶನ್ ಪರದಾಡಿ ಅರ್ಜಿಯನ್ನು ಹಾಕಿಕೊಂಡಿದ್ದಾರೆ. ಅವರಿಗೆ ಹಕ್ಕಿದೆ, ಪಡೆದುಕೊಳ್ಳಿಕ್ಕೆ ಹಕ್ಕಿದೆ, ಕಾನೂನಿನ ಪ್ರಕಾರವಾಗಿ ಸೌಲಭ್ಯಗಳು ಪಡೆದುಕೊಳ್ಳಿಕ್ಕೆ ಹಕ್ಕಿದೆ. ಅವರಿಗೆ ಆರೋಗ್ಯ ಸಂಬಂಧಿತ ಸಮಸ್ಯೆಗಳಾದರೆ ಅದಕ್ಕೆ ಬೇಕಾದಂಥ ಪೂರಕ ಚಿಕಿತ್ಸೆಯನ್ನು ಪಡೆದುಕೊಳ್ಳಿಕ್ಕೆ ಹಕ್ಕಿದೆ. ಅವರಿಗೆ ಅನಾನುಕೂಲವಾಗುವ ಈ ಹಿಂದೆ ನೋಡ್ತಾ ಇದ್ವಿ ನಾವು, ದರ್ಶನ್ಗೆ ತುಂಬ ಭಾರ, ವೆಯ್ಟ್ ಜಾಸ್ತಿ, ಇಂಡಿಯನ್ ಟಾಯ್ಲೆಟನ್ನು ಯೂಸ್ ಮಾಡೋಕ್ಕಾಗೋದಿಲ್ಲ ಅಂತ ಹೇಳಿ ಕಮೋಡನ್ನು, ವೆಸ್ಟರ್ನ್ ಟಾಯ್ಲೆಟನ್ನು ತರಿಸ್ಕೊಂಡಿದ್ದಂಥ ನಿದರ್ಶನಗಳಿದ್ದಾವೆ. ದರ್ಶನ್ಗೆ ಚಾಪೆ ಮೇಲೆ ಕೂತ್ಕೊಳ್ಳೋಕ್ಕಾಗೋದಿಲ್ಲ, ವಿಪರೀತ ಬೆನ್ನೋವಿದೆ, ಒಂದು ಚೇರ್ ಕೊಡಿ, ಬೆನ್ನಿಗೆ ಆಸರೆಯಾಗಿ ಕೂತ್ಕೊಳ್ತೀನಿ ನಾನು, ನನಗೆ ಆರೋಗ್ಯ ಸಂಬಂಧಿತ ಸಮಸ್ಯೆಗಳಿದ್ದಾವೆ ಅಂದಾಗ ಕೋರ್ಟ್ ಅವರಿಗೆ ಚೇರ್ ದಯಪಾಲಿಸಿತ್ತು, ದರ್ಶನ್ಗೆ ಚೇರ್ ದಯಪಾಲಿಸಿತ್ತು. ಆನಂತರದಲ್ಲಿ ದರ್ಶನ್ಗೆ ಮಲ್ಕೊಳ್ಳೋಕ್ಕೆ ತುಂಬ ಕಷ್ಟ ಆಗ್ತಾ ಇದೆ ಅಂದಾಗ ಒಂದು ಸರ್ಜಿಕಲ್ ಬೆಡ್ ವ್ಯವಸ್ಥೆಯನ್ನು ಕೂಡ ಮಾಡಿ ಅಗೇನ್ ಮತ್ತೆ ದರ್ಶನ್ಗೆ ಕರುಣೆ ತೋರಿಸಿತ್ತು ಕೋರ್ಟ್. ದರ್ಶನ್ಗೆ ಒಂದು ಸರ್ಜಿಕಲ್ ಬೆಡ್ ಕೊಟ್ಟಿತ್ತು, ಒಂದು ಪ್ಲಾಸ್ಟಿಕ್ ಚೇರ್ ಕೊಟ್ಟಿತ್ತು. ಅದರ ಜೊತೆಗೆ ಇಂಡಿಯನ್ ಟಾಯ್ಲೆಟ್ ಯೂಸ್ ಮಾಡೋಕ್ಕಾಗೋದಿಲ್ಲ ಅಂದಾಗ ಅದಕ್ಕೆ ಪರ್ಯಾಯ ವ್ಯವಸ್ಥೆಯನ್ನು ಕೂಡ ಕೋರ್ಟ್ ಕರುಣಿಸಿತ್ತು. ಇದೀಗ ದರ್ಶನ್ಗೆ ಏನು ಬೇಕು ಹೇಳಿ? ಎರಡು ಬೆಡ್ಡು, ಎರಡು ದಿಂಬು ಬೇಕು. ನೋಡಿ, ಮನುಷ್ಯನನ್ನು ಮಾಡಬಾರ್ದು ಮಾಡಿದ್ರೆ ಆಗಬಾರ್ದೇ ಆಗುತ್ತೆ ಅನ್ನೋದಕ್ಕೆ ಮತ್ತೊಂದು ನಿದರ್ಶನ ಇದು. ಮಾಡಬಾರ್ದು ಮಾಡಿದ್ರೆ ಆಗಬಾರ್ದೇ ಆಗುತ್ತೆ ಅಂತ. ದರ್ಶನ್ ಮಾಡಿದ ಆ ಒಂದು ತಪ್ಪಿಗೆ ಎಷ್ಟೆಲ್ಲ ಅನುಭವಿಸಬೇಕು. ಈಗ ಜೈಲು ಸಿಬ್ಬಂದಿ ಮ್ಯಾನ್ಯುವಲ್ನಲ್ಲಿ ಇದ್ದರೂ ಕೂಡ ಎರಡು ಬೆಡ್ ಎರಡು ದಿಂಬು ಕೊಡ್ತಾ ಇಲ್ಲ ಎನ್ನುವ ಆರೋಪ ಇದೆ. ಈ ಕುರಿತು ಕೋರ್ಟ್ಗೆ ಅರ್ಜಿಯನ್ನು ಸಲ್ಲಿಸಿದ್ದಾರೆ ದರ್ಶನ್ ಪರ ವಕೀಲರು. ಅರ್ಜಿಯ ಸಂಬಂಧ ಇವತ್ತು ವಿಚಾರಣೆ ಮುಂದೂಡಿದ್ದ ಕೋರ್ಟ್ ಕೆಲವೇ ಕ್ಷಣಗಳಲ್ಲಿ ವಿಚಾರಣೆಯನ್ನು ನಡೆಸುತ್ತೆ. ಆನಂತರ ದಿಂಬು ಬೆಡ್ಡು ಸಿಗುತ್ತಾ?